ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ Jyothishya vidwan Daivajna Karan jyothishi. ಚಾಂದ್ರಮಾನ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಚೈತ್ರಮಾಸಿ ಜಗದ್ಬ್ರಹ್ಮ ಸಸರ್ಜ ಪ್ರಥಮೇ ಹನಿ ಶುಕ್ಲಪಕ್ಷೇ ಸಮಗ್ರಂತು ಸದಾ ಸೂರ್ಯೋದಯೇ ಸತಿ ಪ್ರವರ್ತಯಾಮಾಸ ತಥಾ ಕಾಲಸ್ಯ ಗಣನಾಮಪಿ ಸರ್ವೋತ್ಪಾತ ಪ್ರಶಮನಿ ಕಲಿ ದುಸ್ವಪ್ನನಾಶಿನಿ. ಈ ಶ್ಲೋಕದ ಅರ್ಥ, ಪರಬ್ರಹ್ಮನು ಈ ವಸಂತ ಋತುವಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪತ್ ದಿವಸದಂದು ಪರಬ್ರಹ್ಮನು ಈ ಜಗತ್ತನ್ನು ಸೃಷ್ಟಿ ಮಾಡಿದನು. ಸೂರ್ಯೋದಯವಾದಂತಹ ಈ ದಿವಸ ಇದು ಮೊದಲನೇ ದಿವಸ. ಆದ್ದರಿಂದ ಇದನ್ನು ನಾವು ಹೊಸ ವರ್ಷ ಎಂದು ನಾವು ಆಚರಣೆ ಮಾಡುತ್ತೇವೆ. ಯುಗದ ಆದಿ ಎಂದು ನಾವು ಯುಗಾದಿ ಅಂತ ಹೇಳಿ ಕರೆಯಲ್ಪಡುತ್ತದೆ. ವಿಶೇಷವಾಗಿ ಶಿಶಿರ ಋತುವಿನಲ್ಲಿ ಮರಗಿಡಗಳ ಎಲೆ ಎಲೆಗಳು ಉದುರಿ ಹೋಗುತ್ತವೆ. ವಸಂತ ಋತು ಬಂದಾಗ ಶೀತೋಷ್ಣ ಹವಾಮಾನ ಸಮತೋಲನವಾಗಿ ಪರಿಸರ ಹಸಿರಾಗುತ್ತದೆ. ಹೊಸ ಗಿಡ ಹಣ್ಣು ಹಂಪಲುಗಳು ಬೆಳೆಯುತ್ತವೆ. ಆದ್ದರಿಂದ ಇದು ಹೊಸ ವರ್ಷಕ್ಕೆ ಸೂಕ್ತವಾದಂತಹ ದಿವಸ. ಇನ್ನು ಹೊಸ ವರ್ಷ ಆಚರಣೆ ಅಂತ ಹೇಳಿದರೆ, ಆ ದಿವಸ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದುಕೊಂಡು ತೈಲಾಭ್ಯಂಗ ಸ್ನಾನವನ್ನು ಮಾಡಿಕೊಂಡು ತದನಂತರ ದೇವರ ಎದುರಲ್ಲಿ ಮಂಗಳ ವಸ್ತುಗಳು, ಹಣ್ಣು ಹಂಪಲುಗಳನ್ನು ಇಟ್ಟು ಪ್ರಾರ್ಥಿಸಿ, ಬೆಲ್ಲ ಬೇವನ್ನು ಇಟ್ಟುಕೊಂಡು ಕೂಡ ಪ್ರಾರ್ಥಿಸಿದ ನಂತರ ಅದನ್ನು ಸೇವಿಸತಕ್ಕದ್ದು. ಸೇವಿಸುವಾಗ ಶತಾಯುರ್ ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಲ ಭಕ್ಷಣಂ ಹೇಳಿಕೊಂಡು ನಾವು ಅದನ್ನು ಸ್ವೀಕಾರ ಮಾಡಿಕೊಳ್ಳಬೇಕು. ಅದರ ಅರ್ಥ, ಶತಾಯು ಅಂತ ಹೇಳಿದರೆ ದೀರ್ಘ ಆಯುಷ್ಯವುಳ್ಳವನಾಗಿಯೂ ವಜ್ರ ದೇಹವುಳ್ಳವನಾಗಿಯೂ ಸರ್ವಸಂಪತ್ಕರನಾಗಿಯೂ ಸರ್ವಾರಿಷ್ಟ ನಿವಾರಣೆಯಾಗಿ ಉತ್ತಮವಾದ ಜೀವನ ಪ್ರಾಪ್ತಿಯಾಗಲಿ. ಅದೇ ಪ್ರಕಾರ ದುಃಖ ಹಾಗೂ ಸಂತೋಷ ಒಂದೇ ಸಮನೆ ಅನುಭವಿಸುವಂತಹ ಒಂದು ಮನಸ್ಥಿತಿಯು ಕೂಡ ನಮಗೆ ಒದಗಲಿ ಎನ್ನುವಂತಹ ಅರ್ಥದಲ್ಲಿ ನಾವು ಬೇವು ಬೆಲ್ಲವನ್ನು ಸ್ವೀಕಾರ ಮಾಡಿಕೊಳ್ತೇವೆ. ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ, ಸುಖ ದುಃಖೇ ಸಮೀಕೃತ್ವ ಲಾಭಾಲಾಭವು ಜಯ ಜಯವು ಎನ್ನುವಂಥ ಅರ್ಥದಲ್ಲಿ ಸುಖ ದುಃಖವನ್ನು, ಲಾಭ ನಷ್ಟವನ್ನು ಹಾಗೂ ಜಯ ಪರಾಜಯವನ್ನು ಒಂದೇ ರೀತಿಯಾಗಿ ಸ್ವೀಕಾರ ಮಾಡಿಕೊಳ್ಳಬೇಕೆನ್ನುವ ಅರ್ಥದಲ್ಲಿ ನಾವು ಈ ಬೇವು ಬೆಲ್ಲವನ್ನು ಸ್ವೀಕಾರ ಮಾಡಿಕೊಳ್ತೇವೆ. ಎಲ್ಲರಿಗೂ ಕೂಡ ಈ ಯುಗಾದಿ ಒಳ್ಳೆಯ ಫಲವನ್ನು ಕೊಡಲಿ, ಸುಖವಾದ ಜೀವನವನ್ನು ನಡೆಸುವಂತಹ ಯೋಗ ಭಾಗ್ಯ ದೇವರೆಲ್ಲರಿಗೂ ಕೂಡ ಕರುಣಿಸಲಿ. ಧನ್ಯವಾದಗಳು.